ಹ್ಞೂ, ಹಂಗೆ ಹೋಗಿ ಒಂಚೂರು ಫಾಸ್ಟ್ ಮಾಡಿ. Hi, welcome to N S Farmer. ನಾನೇ ನಿಮ್ಮ ಪ್ರೀತಿಯ ಶರತ್ ಅನ್ಬೇಡಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ, ಮಂಜು ಅಂತ.
ನನ್ ಮಂಜು ಅಂತ.
ಹಾಂ, ಒಂದೆಲ್ಲ ಆಗೈತೆ, ಒಂದೆಲ್ಲ ಆಗಿಲ್ಲ.
ಅಣ್ಣ ಏನು ರೇಟ್ ಐತಾ ಇದೀರಣ್ಣ?
ಒಂದು ಅರವತ್ತೈದು ಆಗೈತೆ.
ಒಂದು ಅರವತ್ತೈದು. ಎಲ್ಲಿ ತಂದಿದ್ದಣ್ಣ?
ಮೈಸೂರು ಹತ್ರ ಚಿಕ್ಕಗೊಂಡುಂಡಿ ಅಂತ,
ಹೌದಾ? ನಿಮ್ಮದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ಮೆಣಸಿಕಾತ್ನಳ್ಳಿ, ಟಿ ನರಸೀಪುರ ತಾಲೂಕು, ಬನ್ನೂರು ಹೋಬಳಿ, ಮೈಸೂರು ಜಿಲ್ಲೆ.
ಹೌದಾ ಅಣ್ಣ? ಇವು ಹೋರಿ ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ನೀವು ಎಷ್ಟೆಷ್ಟು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಣ್ಣ?
ನಾವು ಒಂದು ಇಪ್ಪತ್ತು ವರ್ಷದಿಂದ ಕಟ್ತೀವಿ.
ಇಪ್ಪತ್ತು ವರ್ಷದಿಂದ. ಅಣ್ಣ, ಇಪ್ಪತ್ತು ವರ್ಷದಿಂದನೂ ಕೂಡ್ತೈತೆ ಕಟ್ತಾ ಇದ್ದೀರಾ ಅಥವಾ ಬೇರೆ ಸಿಂಗಲ್ ಎತ್ತು?
ಇಲ್ಲ ಇಲ್ಲ, ಎತ್ತೆ ಎತ್ತೆ ಕಟ್ತೇವೆ.
ದೊಡ್ಡ ಎತ್ತು ಎಲ್ಲ ಒಂದೂವರೆ ಒಂದು ಆ ಥರ.
ದೊಡ್ಡ. ಹಾಂ, ಹ್ಞೂ.
ಅಣ್ಣ, ಏನು ಕೆಲ್ಸಕ್ಕೆ ಬಳಸ್ಕೊತೀರಾ ಏನಣ್ಣ?
ಇಲ್ಲ ಇಲ್ಲ, ಕೆಲಸನೂ ಬಳಸ್ತೀವಿ, ಶೋಕಿನೂ ಮಾಡ್ತೀವಿ.
ಅಣ್ಣ, ನಿಮ್ಮ ಕಡೆ ಯಾವ್ಯಾವ ಥರ ಕೆಲಸ ಹೊಡಿತಾರೆ?
ಗದ್ದೆ ಕೆಲಸ, ಕಬ್ಬಿನ ಗದ್ದೆ ಉಳುಮೆ ಮಾಡೋದು, ನಾಟಿ ಗದ್ದೆ ಕೆಲಸ ಮಾಡೋದು, ಗಾಡಿ ಕೆಲಸ ಮಾಡೋದು ಎಲ್ಲ ಮಾಡ್ತೀವಿ.
ಹ್ಞೂ, ಇವಕ್ಕೆ ಅಣ್ಣ ಯಾವ ಥರ ತಿಂಡಿ ಕೊಡ್ತೀರಾ?
ಅಲ್ಲಿ ಅಲ್ಜೋಳದ ನುಚ್ಚು, ರವೆ ಬೂಸ, ಎಲೆ ಬೂಸ, ಅಕ್ಕಿ ನುಚ್ಚು, ಹುಳಿ ನುಚ್ಚು ಇಷ್ಟೆಲ್ಲ ಕೊಡ್ತೀವಿ.
ಅಣ್ಣ, ಅಕ್ಕಿ ನುಚ್ಚು ಕೊಡೋದ್ರಿಂದ ಏನು ಉಪಯೋಗ?
ಏನು ರೋಮ ಎಲ್ಲ ನೈಸ್ ಬರ್ತದೆ, ಹಸ್ನ ಬರ್ತದೆ. ರವೆ ಗಂಜಿ ಕೊಡ್ತೀವಿ. ಅಪರ ಕೆಟ್ಟೋಗಿರೋ ಎತ್ತು ಏನಾದ್ರು ಸಿಕ್ಕಿದ್ರೆ ಹಾಲು, ಎಮ್ಮೆ ಹಾಲು ಐತೆ, ಎಮ್ಮೆ ಹಾಲೆಲ್ಲ ಹಾಕ್ತೀವಿ.
ಹಾಂ ಹಾಂ, ಎಮ್ಮೆ ಹಾಲು ಏನು ಕಣ? ನಾಟಿ ಹಸು ಚೆನ್ನಾಗಿ ಬರುತ್ತೆ ಅಲ್ಲ?
ಚೆನ್ನಾಗಿ ಬರ್ತವೆ. ಹ್ಞೂ.
ಸುಮಾರು ಜನ ನಾಟಿ ಹಸುವಿನ ಹಾಲು ಹಾಕ್ತಾರಲ್ಲ,
ಇಲ್ಲ ಇಲ್ಲ, ನಾವು ಎಮ್ಮೆ ಎಲ್ಲ ಹಸು ಹಾಲ್ಗಿಂತ ನಾ ಎತ್ಕೊಳಗೆ ಎಷ್ಟೇ ಕೆಟ್ಟೋಗಿದ್ರು ನಾಟಿ ಎಮ್ಮೆ ಹಾಲು ಹಾಕ್ಬಿಟ್ರೆ ಅಂಥ ಇದು ಯಾವುದು ಬರಲ್ಲ.
ಬಣ್ಣ ಬಾಬರ್ ಚೆನ್ನಾಗಿ ಬರುತ್ತೆ.
ಎಲ್ಲ ಎಲ್ಲ ಬರ್ತವೆ, ಭಾರಿ ಡೆವಲಪ್ ಆಗ್ತವೆ.
ಅಣ್ಣ, ನೀವು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಯಾವ ಥರ ಸೆಲೆಕ್ಷನ್ ಮಾಡಿದ್ರಿ ಕರುಗಳನ್ನ?
ನಾವು ಕರುಗಳ ಸೆಲೆಕ್ಷನ್ನು ಸುಳಿ ಇರಬಾರ್ದು, ಕಾಲೆಲ್ಲ ಚೆನ್ನಾಗಿರ್ಬೇಕು, ಕೂಟ ಇರಬೇಕು, ಆ ರೀತಿ ನೋಡಿ ಸೆಲೆಕ್ಷನ್ ಮಾಡಿ
ಹಾಂ ಹಾಂ, ಇವಾಗ ಯಾರು ಬಂದರೆ ಕೊಡ್ತೀರಣ್ಣ?
ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಣ್ಣ?
ಇವು ಎರಡು ಹತ್ತು ಹೇಳ್ತಾ ಇದ್ದೀವಿ.
ಎರಡು ಹೊತ್ತು. ಅಣ್ಣ, ನಿಮ್ಮ ಮೊಬೈಲ್ ಸಂಖ್ಯೆ ನಂಬರ್ ಹೇಳಿ ಅಣ್ಣ.
Double nine zero two six three one eight zero six.
ಸರಿ ಆಯ್ತಣ್ಣ. ನೋಡಿ ಸ್ನೇಹಿತರೆ, ಈ Karu ಕೊಡ್ತಾರಂತೆ, ಯಾರು ಬಂದರೆ ಅನ್ಸರ್ಸ್ ಕೊಡ್ತಾರೆ. ಅವರು ಮೈಸೂರಿಂದ ತಂದಿರೋದು. ಇವತ್ತು ಬನ್ನೂರಿಗೆ ಬಂದು ವಿಡಿಯೋ ಮಾಡ್ತಾಯಿರೋದು. ನೋಡಿ, Karu ಚೆನ್ನಾಗಿದೆ, ಕೆಲಸ ಗಿಲ್ಸ ಎಲ್ಲ ಹೊಡೆದವೆ, ಏನು ತಪ್ಪು ಇನ್ಸೂರಿ ಏನೂ ಇಲ್ಲ. ಸರಿ ಆಯ್ತಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.